ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ತಾಮ್ರ ಮತ್ತು ಔಷಧೀಯ ಆಮದು ಸುಂಕದ ನಿರ್ಧಾರ ಜಾಗತಿಕ ವ್ಯಾಪಾರದ ಮೇಲೆ ಮಹತ್ವದ ಪ್ರಭಾವ ಬೀರೋ ಹಂತಕ್ಕೆ ತಲುಪಿದೆ. ಟ್ರಂಪ್ ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ಒಂದರಿಂದ ತಾಮ್ರದ ಆಮದು ಮೇಲೆ ಶೇಕಡ ಐವತ್ತರಷ್ಟು ಮತ್ತು ಔಷಧೀಯ ಉತ್ಪನ್ನಗಳ ಆಮದು ಮೇಲೆ ಶೇಕಡ ಇನ್ನೂರರಷ್ಟು ಸುಂಕ ವಿಧಿಸುವ ತೀರ್ಮಾನವನ್ನ ಪ್ರಕಟಿಸಿದ್ದಾರೆ. ಹಾಗಾದ್ರೆ ಇದರಿಂದ ಭಾರತಕ್ಕೆ ಆಗುವ ನಷ್ಟವೇನು? ಡೊನಾಲ್ಡ್ ಟ್ರಂಪ್ ಸುಂಕ ನೀತಿ ಕ್ರಮ ವಿಶೇಷವಾಗಿ ಭಾರತಕ್ಕೆ ಅನೇಕ ಸವಾಲುಗಳು ಮತ್ತು ಪರಿಣಾಮಗಳನ್ನ ಉಂಟು ಮಾಡೋ ಸಾಧ್ಯತೆ ಹೆಚ್ಚಿದೆ. ಅಮೆರಿಕದ ಶ್ವೇತಭವನದಲ್ಲಿ ಜುಲೈ ಎಂಟರಂದು ನಡೆದ ಕ್ಯಾಬಿನೆಟ್ ಸಭೆಯಲ್ಲಿ ಟ್ರಂಪ್ ತಾಮ್ರದ ಆಮದಿಗೆ ಶೇಕಡ ಐವತ್ತರಷ್ಟು ತೀವ್ರ ಸುಂಕ ಮತ್ತು ಔಷಧೀಯ ಆಮದು ಮೇಲೆ ಇನ್ನೂರು ಪರ್ಸೆಂಟ್ ವರೆಗೆ ಸುಂಕ ಏರಿಕೆಯನ್ನ ಘೋಷಿಸಿದ್ದಾರೆ. ಒಂದು ವರ್ಷ ಅಥವಾ ಒಂದೂವರೆ ವರ್ಷದ ಒಳಗೆ ಈ ಮಾರುಕಟ್ಟೆಗೆ ಸಾಮಾನ್ಯ ಸುಂಕ ಇದೆ. ಅದರ ನಂತರ ಶೇಕಡ ಇನ್ನೂರರಷ್ಟು ಜಾರಿಗೆ ಬರಲಿದೆ ಎಂದು ಟ್ರಂಪ್ ಹೇಳಿದ್ದಾರೆ. ಈ ಕ್ರಮಗಳು ಅರೆವಾಹಕಗಳು, ಖನಿಜಗಳು, ಔಷಧಿಗಳಂತಹ ಕಾರ್ಯತಂತ್ರ ವಲಯಗಳಿಗೆ ಜಾರಿಗೊಳ್ಳಲಿದೆ. ಭಾರತವು ವರ್ಷಕ್ಕೆ ಸುಮಾರು ಎರಡು ಬಿಲಿಯನ್ ಮೌಲ್ಯದ ತಾಮ್ರ ಉತ್ಪನ್ನಗಳನ್ನ ರಫ್ತು ಮಾಡುತ್ತೆ. ಇದರಲ್ಲಿ ಶೇಕಡ ಹದಿನೇಳು ಅಂದ್ರೆ ಮುನ್ನೂರ ಅರವತ್ತು ಮಿಲಿಯನ್ ಅಮೆರಿಕಕ್ಕೆ ಹೋಗುತ್ತೆ. ಅಮೆರಿಕ ಭಾರತಕ್ಕೆ ಮೂರನೇ ಅತಿದೊಡ್ಡ ತಾಮ್ರ ಮಾರುಕಟ್ಟೆಯಾದ್ರೂ ತಾಮ್ರದ ಜಾಗತಿಕ ಬೇಡಿಕೆ ಹೆಚ್ಚಿರುವ ಕಾರಣ ಈ ಸುಂಕ ಪರಿಣಾಮವನ್ನು ಉಂಟು ಮಾಡಬಹುದು. ದೇಶೀಯ ತಾಮ್ರ ಬಳಕೆ ಹೆಚ್ಚುತ್ತಾ ಇರುವುದರಿಂದ ರಫ್ತಿನ ಮೇಲೆ ಹೊಡೆತವನ್ನ ಭಾರತ ಸಮತೋಲನಗೊಳಿಸಬಹುದು. ಭಾರತದ ಔಷಧ ರಫ್ತುಗಳಲ್ಲಿ ಅಮೆರಿಕ ಶೇಕಡಾ ನಲವತ್ತರಷ್ಟು ಪಾಲನ್ನು ಹೊಂದಿದ್ದು ಒಂಬತ್ತು ಪಾಯಿಂಟ್ ಎಂಟು ಬಿಲಿಯನ್ ಮೌಲ್ಯದ ರಫ್ತು ನಡೆದಿದೆ. ಈ ರಫ್ತುಗಳಲ್ಲಿ ಬಹುಮಟ್ಟಿಗೆ ಕಡಿಮೆ ವೆಚ್ಚದ ಜನರಿಕ್ ಔಷಧಿಗಳು ಸೇರಿದೆ. ಶೇಕಡ ಇನ್ನೂರರಷ್ಟು ಸುಂಕ ವಿಧಿತವಾದರೆ ಈ ಉತ್ಪನ್ನಗಳು ಯುಎಸ್ ಮಾರುಕಟ್ಟೆಯಲ್ಲಿ ಸ್ಪರ್ಧಾತ್ಮಕವಲ್ಲದಂತೆ ಆಗಬಹುದು. ಇದರಿಂದ ಔಷಧ ರಫ್ತು ಮತ್ತು ಔಷಧ ಕಂಪನಿಗಳ ಷೇರು ಮೌಲ್ಯಗಳ ಮೇಲೆ ನಕಾರಾತ್ಮಕ ಪರಿಣಾಮ ಉಂಟಾಗುತ್ತೆ. ಭಾರತ ಮತ್ತು ಯುಎಸ್ ನಡುವಿನ ದ್ವಿಪಕ್ಷೀಯ ವ್ಯಾಪಾರ ಸಂಬಂಧಗಳು ಈ ಹೊಸ ನೀತಿಯ ಬೆಳವಣಿಗೆ ನಡುವೆ ಮಹತ್ವದ ತಿರುವು ಪಡೆದುಕೊಳ್ಳೋ ಸಾಧ್ಯತೆ ಇದೆ. ಟ್ರಂಪ್ ಭಾರತ ಸೇರಿದಂತೆ ಹಲವು ರಾಷ್ಟ್ರಗಳೊಂದಿಗೆ ವ್ಯವಹಾರ ಸಂಬಂಧಿತ ತೀರ್ಮಾನಗಳನ್ನ ತೆಗೆದುಕೊಳ್ತಿರುವ ಸಂದರ್ಭದಲ್ಲಿ ಈ ಬೆಳವಣಿಗೆ ಬೆಳಕಿಗೆ ಬಂದಿದೆ. ಶ್ವೇತಭವನದ ಕ್ಯಾಬಿನೆಟ್ ಸಭೆಯಲ್ಲಿ ಟ್ರಂಪ್ ಯುನೈಟೆಡ್ ಕಿಂಗ್ಡಮ್ ಮತ್ತು ಚೀನಾ ಜೊತೆಗೆ ಒಪ್ಪಂದಗಳಿಗೆ ಸಹಿ ಹಾಕಿದ್ದು, ಭಾರತ ಜೊತೆ ಕೂಡ ಒಪ್ಪಂದದ ಹಂತದಲ್ಲಿದ್ದೇವೆ ಅಂತ ತಿಳಿಸಿದ್ದಾರೆ. ಆದ್ರೆ ನಾವು ಎಲ್ಲರೊಂದಿಗೆ ಒಪ್ಪಂದ ಮಾಡಿಕೊಳ್ಳುವಷ್ಟು ಭರವಸೆಯನ್ನ ಹೊಂದಿಲ್ಲ. ಏನಾದ್ರೂ ಆಟವಾಡಲು ಬಯಸಿದ್ರೆ ಪಾವತಿಸಬೇಕಾದ್ದು ಸಾಕಷ್ಟಿದೆ ಎಂದು ಟ್ರಂಪ್ ಖಡಕ್ ಆಗಿ ವಾರ್ನಿಂಗ್ ಮಾಡಿದ್ದಾರೆ.
ಟ್ರಂಪ್ ಭಾರತ ಸೇರಿದಂತೆ ಹಲವು ರಾಷ್ಟ್ರಗಳೊಂದಿಗೆ ವ್ಯವಹಾರ ಸಂಬಂಧಿತ ತೀರ್ಮಾನಗಳನ್ನ ತೆಗೆದುಕೊಳ್ತಿರುವ ಸಂದರ್ಭದಲ್ಲಿ ಈ ಬೆಳವಣಿಗೆ ಬೆಳಕಿಗೆ ಬಂದಿದೆ. ಅಮೆರಿಕ ಸರ್ಕಾರ ಈಗಾಗಲೇ ಬಾಂಗ್ಲಾದೇಶ, ಜಪಾನ್, ದಕ್ಷಿಣ ಕೊರಿಯಾ, ದಕ್ಷಿಣ ಆಫ್ರಿಕಾ ಸೇರಿದಂತೆ ಹಲವಾರು ದೇಶಗಳಿಗೆ ಅಧಿಕೃತ ಸುಂಕದ ಪತ್ರಗಳನ್ನ ಕಳುಹಿಸಲಾಗಿದೆ. ಈ ಪತ್ರಗಳಲ್ಲಿ ಸೂಕ್ತ ಉತ್ಪನ್ನಗಳು, ಸುಂಕದ ದರಗಳ ವಿವರ ಇದೆ. ಭಾರತ ಇನ್ನೂ ಅಂತಹ ಪತ್ರವನ್ನ ಸ್ವೀಕರಿಸಿಲ್ಲ. ಇದು ಭಾರತ ಅಮೆರಿಕ ನಡುವೆ ಮಾತುಕತೆಗಳು ನಡೀತಾ ಇರುವುದನ್ನ ಸೂಚಿಸುತ್ತೆ. ಇನ್ನು ಅದೇ ಸಭೆಯಲ್ಲಿ ಟ್ರಂಪ್ ಬ್ರಿಕ್ಸ್ ದೇಶಗಳಿಂದ, ಅಂದ್ರೆ ಭಾರತ, ಚೀನಾ, ಬ್ರೆಜಿಲ್, ರಷ್ಯಾ, ದಕ್ಷಿಣ ಆಫ್ರಿಕಾ ಈ ದೇಶಗಳಿಂದ ಆಮದು ಮಾಡುವ ವಸ್ತುಗಳಿಗೆ ಶೇಕಡ ಹತ್ತರಷ್ಟು ಸುಂಕ ವಿಧಿಸಲಾಗುವುದು ಅಂತ ಹಿಂದಿನ ಹೇಳಿಕೆಯನ್ನ ಪುನರಾವರ್ತಿಸಿದ್ದಾರೆ. ಹಾಗಾದ್ರೆ ಮುಂದೇನಾಗಬಹುದು ಅನ್ನುವಂತ ಕುತೂಹಲ. ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಮುಂಚಿತವಾಗಿ ಭಾರತ ಮತ್ತು ಅಮೆರಿಕ ನಡುವೆ ವ್ಯವಹಾರ ಒಪ್ಪಂದ ತಲುಪಿದ್ರೆ ತಾಮ್ರ ಮತ್ತು ಔಷಧ ರಫ್ತುಗಳ ಮೇಲೆ ನಿರೀಕ್ಷಿತ ಸುಂಕಗಳಿಂದ ರಕ್ಷಣೆ ಸಿಗಬಹುದು. ತಾಮ್ರದ ಪ್ರಭಾವ ಮಿತವಾಗಿರಬಹುದು. ಭಾರತ ಸರ್ಕಾರ ಅಮೆರಿಕದ ಜೊತೆ ಮುಂದಿನ ವಾರಗಳಲ್ಲಿ ಉನ್ನತ ಮಟ್ಟದ ಚರ್ಚೆಗಳನ್ನ ನಡೆಸೋ ನಿರೀಕ್ಷೆ ಹೆಚ್ಚಾಗಿದೆ. ಲ್ಯಾಟಿನ್ ಅಮೆರಿಕ, ಆಗ್ನೇಯ ಏಷ್ಯಾ, ಆಫ್ರಿಕಾ ದೇಶಗಳತ್ತ ರಫ್ತು ಭಾರತೀಯ ರಫ್ತುದಾರರಿಗೆ ಭವಿಷ್ಯದ ಸುರಕ್ಷತೆ ನೀಡೋ ಸಾಧ್ಯತೆ ದಟ್ಟವಾಗಿದೆ. ಇನ್ನು ಡೊನಾಲ್ಡ್ ಟ್ರಂಪ್ಗೆ ಭಾರತದ ವಿರುದ್ಧದ ಸುಂಕದ ಯೋಜನೆಗಳ ಕುರಿತಂತೆ ಪ್ರಶ್ನೆಯನ್ನ ಕೇಳಿದ ಸಂದರ್ಭದಲ್ಲಿ ಭಾರತದವರು ಬ್ರಿಕ್ಸ್ನಲ್ಲಿದ್ರೆ ಅವರು ಖಂಡಿತವಾಗಿಯೂ ಶೇಕಡ ಹತ್ತರಷ್ಟು ಹೆಚ್ಚುವರಿ ಸುಂಕಗಳನ್ನ ಪಾವತಿಸಬೇಕಾಗುತ್ತೆ. ಯಾಕಂದ್ರೆ ಬ್ರಿಕ್ಸ್ ಅನ್ನ ನಮಗೆ ಹಾನಿ ಮಾಡಲು, ನಮ್ಮ ಡಾಲರ್ನ ದುರ್ಬಲಗೊಳಿಸಲು ಸ್ಥಾಪಿಸಲಾಯಿತು. ಡಾಲರ್ ರಾಜ, ನಾವು ಅದನ್ನ ಹಾಗೆ ಉಳಿಸ್ತೇವೆ. ಜನರು ಅದನ್ನ ಸವಾಲು ಮಾಡಲು ಬಯಸಿದ್ರೆ ಅವರು ಮಾಡಬಹುದು, ಆದ್ರೆ ಅವರು ದೊಡ್ಡ ಬೆಲೆಯನ್ನ ತೆರಬೇಕಾಗತ್ತೆ. ಅವರಲ್ಲಿ ಯಾರೂ ಈ ಅಪಾಯವನ್ನ ತೆಗೆದುಕೊಳ್ಳೋದಿಲ್ಲ ಅಂತ ತಾನು ಭಾವಿಸೋದಾಗಿ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಹಾಗಾಗಿ ಡೊನಾಲ್ಡ್ ಟ್ರಂಪ್ ತೆಗೆದುಕೊಳ್ತಿರುವ ಈ ಸುಂಕ ನೀತಿ, ಸುಂಕ ನೀತಿಯನ್ನ ಅಳವಡಿಸುವ ಕುರಿತಂತೆ ಯಾವ ರೀತಿಯ ಬೆಳವಣಿಗೆಗಳು ಮುಂದಿನ ದಿನಗಳಲ್ಲಿ ನಡೆಯಲಿದೆ ಅನ್ನುವಂಥ ಕುತೂಹಲ ಹೆಚ್ಚಾಗಿದೆ.